Hi hello friends, welcome back to my channel. ಬನ್ನಿ, ಇವತ್ತು ಬಿ ಪಿ ಎಲ್ ಮತ್ತು ಅಂತ್ಯೋದಯ ಕಾರ್ಡ್ ಇರುವವರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಏಪ್ರಿಲ್ ಒಂದನೇ ತಾರೀಕಿಂದ ಬ ಒಬ್ಬರಿಗೆ ಹದಿನೈದು ಕೆ ಜಿ ಅಕ್ಕಿ ಸಿಗ್ತಾ ಇದೆ ಉಚಿತವಾಗಿ. ಹಾಗೆ A P L B P L ration card ಇರುವವರಿಗೂ ಸಹ ರಾಜ್ಯ ಸರ್ಕಾರ ನಾಲ್ಕು ವಸ್ತುಗಳನ್ನ ಸಹ ದಿನಸಿ ಕಿಟ್ನ ಉಚಿತವಾಗಿ ಕೊಡ್ತಾ ಇದ್ದಾರೆ. ಮಾರ್ಚ್ ತಿಂಗಳಲ್ಲಿ ಹದಿನೈದು ಕೆ ಜಿನ ಉಚಿತವಾಗಿ ಕೊಟ್ಟಿದ್ದಾರೆ. ಆದರೆ ಏಪ್ರಿಲ್ ತಿಂಗಳಲ್ಲಿ ಕೊಡ್ತಾರಾ ಇಲ್ವಾ ಅಂತ ನಿಮಗೆ ಡೌಟ್ ಇದ್ದೇ ಇರುತ್ತೆ. ಮಾರ್ಚಲ್ಲಿ ಹತ್ತು ಕೆ ಜಿ ಕೊಟ್ಟಿದ್ದಾರೆ, ಇನ್ನು ಉಳಿದ ಐದು ಕೆ ಜಿ ಕೊಟ್ಟಿಲ್ಲ ಅನ್ನೋರು, ಇನ್ನು ಕೆಲವರಿಗೆ ರೇಷನ್ನೇ ಇನ್ನೂ ಕೊಟ್ಟಿಲ್ಲ ಅಥವಾ ನಾವು ಇನ್ನೂ ತಗೊಂಡೇ ಇಲ್ಲ ಅನ್ನೋರು ಫುಲ್ ವಿಡಿಯೋನ ನೋಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. B P L ration card ಇರೋರಿಗೆ ಹದಿನೈದು ಕೆ ಜಿನ ಏಪ್ರಿಲ್ ಒಂದನೇ ತಾರೀಕು ಕೊಡ್ತಾರಾ ಇಲ್ವಾ ಅದ್ರ ಬಗ್ಗೆ ಕೂಡ ಹೇಳ್ತಿದ್ದೀನಿ, ತಿಳ್ಕೊಳ್ಳಿ. ಇದಕ್ಕೂ ಮೊದಲು ಅಂದರೆ ಎಲೆಕ್ಷನ್ಗೂ ಮೊದಲು ಒಬ್ಬರಿಗೆ ತಲಾ ಹತ್ತು ಕೆ ಜಿ ಅಕ್ಕಿನ ಅಂತ ಘೋಷಿಸಿ ಘೋಷಣೆ ಮಾಡಿದರು. ಆದರೆ ಕಾರಣಾಂತರದಿಂದ ಕೊಡಲಿಕ್ಕೆ ಆಗಲಿಲ್ಲ. ಐದು ಕೆ ಜಿ ಕೊಡ್ತಾಯಿದ್ರು. ಇನ್ನು ಉಳಿದ ಐದು ಕೆ ಜಿಗೆ ಅವರು ಹಣವನ್ನು ಕೊಡ್ತಾಯಿದ್ರು. ಇನ್ನು ಮುಂದೆ ನಾವು ಕೊಡ್ತೀವಿ ಅಂತ ಹೇಳಿದ್ದಾರೆ ಆಹಾರ ಇಲಾಖೆಯ ಸಚಿವ ಆಹಾರ ಇಲಾಖೆಯ ಸಚಿವರು. ಕೇಂದ್ರ ಸರ್ಕಾರದಿಂದ ಅಕ್ಕಿನ ಖರೀದಿ ಮಾಡ್ತಾಯಿದ್ದೀವಿ, ಇನ್ನು ಪ್ರತಿಯೊಬ್ಬರಿಗೂ ಸಹ ನಾವು ಅಕ್ಕಿ ಪ್ರತಿ ತಿಂಗಳಿಗೂ ಕೂಡ ಹತ್ತು ಕೆ ಜಿ ಒಬ್ಬರಿಗೆ ಕೊಡ್ತೀವಿ. ಇದನ್ನು ಏಪ್ರಿಲ್ ತಿಂಗಳಲ್ಲಿ ಜಾರಿ ಮಾಡ್ತಾ ಇದ್ದೀವಿ. ಅಂದರೆ ಫೆಬ್ರವರಿಲಿ ಕೊಡ್ತಾ ಕೊಡ್ತೀವಿ ಅಂತ ಹೇಳಿದರು. ಬಟ್ ಇದನ್ನು ಏಪ್ರಿಲ್ ತಿಂಗಳಿಂದ ಪೂರ್ತಿ ಕರೆಕ್ಟಾಗಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಇದನ್ನು ಫೆಬ್ರವರಿ ತಿಂಗಳಲ್ಲಿ ಜಾರಿ ಆಗಬೇಕಿತ್ತು, ಆದರೆ ಮಾರ್ಚ್ ತಿಂಗಳಲ್ಲಿ ಇದನ್ನು ಹದಿನೈದು ಕೆ ಜಿ ಬರಬೇಕೆಂದು, ಅಂದರೆ ಫೆಬ್ರವರಿಯಲ್ಲಿ ಐದು ಕೆ ಜಿ ಕೊಟ್ಟಿರಲ್ಲ, ಅದರಿಂದ ಇನ್ನು ಉಳಿದಿದ್ದ ಐದು ಕೆ ಜಿನ ಪೆ ಮಾರ್ಚಿಗೆ ಸೇರಿಸಿ ಹದಿನೈದು ಕೆ ಜಿ ಕೊಟ್ಟಿದ್ದಾರೆ ಅಷ್ಟೇ. ಅದರಲ್ಲಿ ಇನ್ನೇನೂ ಇಲ್ಲ. ಕೆಲವೊಂದು ಊರುಗಳಲ್ಲಿ ಬೆಂಗಳೂರು, ಮಂಡ್ಯ, ಧಾರವಾಡ ಈ ಕಡೆ ಎಲ್ಲ ಹತ್ತತ್ತು ಕೆ ಜಿನೇ ಕೊಟ್ಟಿರೋದು. ಕೆಲವರಿಗೆ ಹದಿನೈದು ಕೆ ಜಿಗೆನ ಕೂಡ ಕೊಟ್ಟಿದ್ದಾರೆ. ಯಾಕೆಂದರೆ ದಾಸ್ತಾನು ಪೂರೈಕೆಗೆ ಸ್ವಲ್ಪ ಅಡಚಣೆ ಆಗಿರೋದ್ರಿಂದ ಎಲ್ಲರಿಗೂ ಕೂಡ ಸಮಾನವಾಗಿ ಹಂಚಿಕೆ ಆಗಬೇಕು. ಅದರಿಂದ ಕೆಲವೊಂದು ಆಹಾರ ಪೂರೈಕೆಯಲ್ಲಿ ಸ್ವಲ್ಪ ವ್ಯತ್ಯಾಸ ಆಗಿರೋದ್ರಿಂದ ಈ ಥರ ಹತ್ತು ಕೆ ಕೆ ಜಿ ಕೊಟ್ಟಿದ್ದಾರೆ ಎಲ್ಲ ಕಡೆಯೂ. ಇನ್ನು ಅದನ್ನು ಯಾರ್ಯಾರಿಗೆ ಹತ್ತು ಹತ್ತು ಕೆ ಜಿ ಬಂದಿದೆಯೋ ಇನ್ನು ಅದನ್ನು ಉಳಿದಿದ್ದ ಐದು ಕೆ ಜಿನ ನಿಮಗೆ ಮಾರ್ಚ್ ತಿಂಗಳಲ್ಲಿ ಹದಿನೈದು ಕೆ ಜಿಯಾಗಿ ಪರಿವರ್ತನೆ ಮಾಡಿ ಕೂಡ ಕೊಡ್ತಾರೆ ಅಂತಲೇ ಹೇಳ್ಬೋದು. ಅವ್ರಿಗೆ ಹಂಚಿಕೆ ಪ್ರಮಾಣದಲ್ಲಿ ಆಗ ಆಗ ಹಾಗೂ ಸಾಕಾಣಿಕೆ ಪ್ರಮಾಣದಲ್ಲಿ ತುಂಬ ವ್ಯತ್ಯಾಸ ಇರೋದ್ರಿಂದ ಹತ್ತು ಕೆ ಜಿ ಅಕ್ಕಿಯನ್ನು ಕೊಡ್ತಾ ಇದ್ದಾರೆ. ಈ ಟೆಂಡರ್ ಅವರ ಕಡೆಯಿಂದ ಆದಂಥ ಕೆಲವೊಂದು ಅಡೆತಡೆಗಳಿಂದ ಎಲ್ಲವನ್ನು ಸ್ವಲ್ಪ ಸಮಯ ತಗೊಂಡು ಎಲ್ಲರಿಗೂ ಸಹ ವಿತರಿಸ್ ವಿತರಿಸ್ತಾರೆ ಅಂತಲೇ ಹೇಳ್ಬಹುದು. ಇದನ್ನು ಹೇಗೆ ಅಂದರೆ ಬೆಳಗ್ಗೆ ಎಂಟರಿಂದ ರಾತ್ರಿ ಎಂಟರವರೆಗೂ ಕೂಡ ನಿಮ್ಮ ರೇಷನ್ ಅಂಗಡಿಯಲ್ಲಿ ಕೊಡ್ತಾರೆ. ಹಾಗೆ ಇದ್ರ ಜೊತೆಗೆ ರಜದ ದಿನಗಳಲ್ಲಿ ಕೂಡ ನಿಮಗೆ ರೇಷನ್ನ ಅವರು ವಿತರಿಸ್ತಾರೆ ಅಂತಲೇ ಹೇಳ್ಬೋದು. ಇದನ್ನು ಮೇ ತಿಂಗಳಲ್ಲಿ ಎಲ್ಲರಿಗೂ ಕೂಡ ವಿತರಿಸ್ತಾರೆ. ಸಾರಿ, ಮೇ ತಿಂಗಳಲ್ಲಿ ವಿತರಿಸ್ತಾರೆ. ಹಾಗೆ ಎಲ್ರಿಗೂ ಕೂಡ ಹತ್ತತ್ತು ಕೆ ಜಿ, ಯಾರಿಗೆ ಫೆಬ್ರವರಿ ತಿಂಗಳಲ್ಲಿ ಮಾರ್ಚ್ ತಿಂಗಳಲ್ಲಿ ಹದಿನೈದು ಕೆ ಜಿ ಸಿಕ್ಕಿಲ್ವೋ ಅಂಥವರಿಗೆ ಮಾತ್ರ ಈ ಏಪ್ರಿಲ್ ತಿಂಗಳಲ್ಲಿ ಹದಿನೈದು ಕೆ ಜಿ ಅಕ್ಕಿನ ಕೊಡ್ತಾರೆ. ಇನ್ನು ಉಳಿದಂಥವ್ರಿಗೆಲ್ಲ ಹತ್ತತ್ತು ಕೆ ಜಿ ಅಕ್ಕಿಯನ್ನು ಕೊಡ್ತಾರೆ ಅಂತಲೇ ಹೇಳ್ಬೋದು. ಇದ್ರ ಜೊತೆಗೆ ದಿನಸಿ ಕಿಟ್, ಈ ದಿನಸಿ ಕಿಟ್ ಸಹ ತುಂಬ ಜನ ಕೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ಆಹಾರ ಇಲಾಖೆಯವರು ಕೂಡ, ಆಹಾರ ಇಲಾಖೆ ಸಚಿವರಾದ ಕೆ ಎಸ್ ಮುನಿಯಪ್ಪ ಅವರು ಕೂಡ ಅದನ್ನು ಕೊಡ್ತೀವ ಏನು ಅವರು ಕೂಡ ಏನೂ ಹೇಳಿಲ್ಲ. ನಾವು ಎಲ್ಲೂ ಕೂಡ ಅವ್ರು ಕೊಡ್ತೀವಿ ನಾವು ಅಂತ ಇದ್ರ ಬಗ್ಗೆ ಎಲ್ಲೂ ಕೂಡ ಸ್ಪಷ್ಟನೆಯನ್ನು ಕೊಟ್ಟಿಲ್ಲ. ನಾವು ನಾಲ್ಕು ಪದಾರ್ಥಗಳನ್ನು ನಿಮಗೆ ಉಚಿತವಾಗಿ ಕೊಡ್ತೀವಿ ಅಂತ ಎಲ್ಲೂ ಕೂಡ ಅವರು ಸ್ಪಷ್ಟನೆಯ ನೀಡಿಲ್ಲ. ಯಾವುದೇ ಅಪ್ಡೇಟ್ ಕೂಡ ಅವರು ನೀಡಿಲ್ಲ. ಕೇವಲ ಅವರು ಹತ್ತು ಕೆ ಜಿ ಅಕ್ಕಿಯನ್ನು ಮಾತ್ರ ನಾವು ಕೊಡ್ತೀವಿ, ಅದನ್ನು ಅಷ್ಟೇ ಕೊಡ್ತೀವಿ ಅಂತ ಹೇಳಿದ್ದಾರೆ. ದಿನಸಿ ಪದಾರ್ಥ ಕೊಡುವುದರ ಬಗ್ಗೆ ಎಲ್ಲೂ ಕೂಡ ಅವರು ಮಾಹಿತಿಯನ್ನು ನೀಡಿಲ್ಲ, ಅದರ ಬಗ್ಗೆ ಯೋಚನೆ ಕೂಡ ಮಾಡಿಲ್ಲ ಅಂತ ಹೇಳಿದ್ದಾರೆ. ರಾಜ್ಯ ಸರ್ಕಾರದಿಂದ ಯಾವುದೇ ದಿನಸಿ ಕಿಟ್ನ ಫ್ರೀಯಾಗಿ ಕೊಡ್ತೀವಿ ಅಂತ ಅವರು ಯಾವುದೇ ಅಪ್ಡೇಟ್ನ ಕೂಡ ಮಾಡಿಲ್ಲ. ಅದರ ಅದನ್ನು ಕೂಡ ಯಾರೂ ನಂಬ ನಂಬಲಿಕ್ಕೆ ಹೋಗಬೇಡಿ. ನೋಡಿ, ಅದ್ರ ಬಗ್ಗೆ ಎಲ್ಲೂ ಕೂಡ ಅವರು ಯಾವುದೇ ಒಂದು ಅಪ್ಡೇಟ್ನ ಕೂಡ ಮಾಡಿಲ್ಲ. ಅದು ಎಲ್ಲ ಸುಮ್ಮನೆ ಎಲ್ಲ ಒಂದು ಬೋಗಸ್, ಯಾರೋ ಸುಮ್ಮನೆ ಒಂದು ಸುಳ್ಳು ಸುದ್ದಿನ ಹಬ್ಸಿದ್ದಾರೆ ಅಂತಲೇ ಹೇಳ್ಬೋದು. ಇದು ತುಂಬ ಜನರಿಗೆ ಇದ್ದಂತಹ ಒಂದು ಕನ್ಫ್ಯೂಷನ್ನು. ಈಗ ಆಲ್ರೆಡಿ ನಿಮಗೆ ಈ ಕನ್ಫ್ಯೂಷನ್ನ ನಾನು ಹೇಳಿದ್ದೀನಿ. ಅವರು ಕೂಡ ಒಂದು ಮಾಹಿತಿಯನ್ನು ಹೇಳಿದ್ದಾರೆ, ನಾವು ಇದನ್ನು ಎಲ್ಲೂ ಕೊಡ್ತಾ ಇಲ್ಲ ಅಂತ ಕೂಡ ತಿಳಿಸಿದ್ದಾರೆ. ಬೇಕಾದರೆ ಅದರದ ಒಂದು ಬ ಒಂದು ಸ್ಕ್ರೀನ್ಶಾಟ್ನ ಕೂಡ ಹಾಕ್ತೀನಿ ನಾನು, ನೀವು ಅದನ್ನು ನೋಡ್ಕೊಬಹುದು. ಇದರಲ್ಲಿ ಈಗ ಆಲ್ರೆಡಿ ನಿಮ್ಗೆ ಅರ್ಥ ಆಗಿದೆ ಅಲ್ವಾ? ಯಾರ್ಯಾರು ಫೆಬ್ರವರಿ ತಿಂಗಳಿಂದು ಐದು ಕೆ ಜಿ ಮೇಯಲ್ಲಿ ತಗೊಂಡಿಲ್ವೋ ಅಂಥವರಿಗೆ ಮಾತ್ರ ಏಪ್ರಿಲಲ್ಲಿ ಹದಿನೈದು ಕೆ ಜಿ. ನೋಡಿ, ಅವರೇ ಹೇಳಿದ್ದಾರೆ, ಪಂಚ ಪಂಚ ಗ್ಯಾರಂಟಿ ಯೋಜನೆಯಲ್ಲಿ ಐದು ಕೆ ಜಿ ಅಕ್ಕಿ ಬದಲು ಐದು ಕೆ ಜಿಗೆ ಸಮಾನ ದರದಲ್ಲಿ ಇತರ ಪದಾರ್ಥಗಳನ್ನು ನೀಡುವ ಕುರಿತು ಸರ್ಕಾರದ ಮುಂದೆ ಪ್ರಸ್ತಾವನೆ ಇಲ್ಲ. ಕಾರ್ಡ್ಗಳ ಪರಿಷ್ಕರಣೆ ಕಾರ್ಯ ಅಧಿವೇಶನ ಮುಗಿದ ಬಳಿಕ ನಡೆಯಲಿದೆ. ಅರ್ಹ ಬಿ ಪಿ ಎಲ್ ಕಾರ್ಡ್ದಾರರು ಇದನ್ನು ತೆಗೆದುಕೊಳ್ಬೇಕು ಅಂತ ಅವರೇ ಇದರಲ್ಲಿ ತಿಳಿಸಿದ್ದಾರೆ ಅಲ್ವಾ? ಅದ್ರ ಬಿಟ್ಟು ಇನ್ಯಾವುದೇ ಯೋಜನೆಯನ್ನು ಅವರು ಕೈಗೊಂಡಿಲ್ಲ ಅಂತ ಈ ಒಂದು ವಿಡಿಯೋದ ಮುಖಾಂತರ ಅವರು ಸರಿಯಾಗಿ ಅದಕ್ಕೆ ಉತ್ತರವನ್ನು ಕೊಟ್ಟಿದ್ದಾರೆ. ಯಾವುದೇ ಆಸೆಯನ್ನು ಇಟ್ಕೋಬೇಡಿ ಈ ಒಂದು ಬಗ್ಗೆ.